ಯಶಸ್ಸು ಕಂಡಿರುವ ತಮ್ಮ ಅದ್ಭುತ ಚಿತ್ರ ಎಲ್ಲಂ ಅವನ್ ಸಯಲ್ ಸೇರಿದಂತೆ ವಿಷಯಾಧಾರಿತ ಯೋಜನೆಗಳಲ್ಲಿ ತಮ್ಮ ನಟನಾ ಪ್ರತಿಭೆಯನ್ನು ಸ್ಥಾಪನೆ ಮಾಡಿರುವ RK ಅಂತಲೇ ಫೇಮಸ್ ಆಗಿರುವ ನಟ ರಾಧಾಕೃಷ್ಣನ್ ಅವರಿಗೆ ಅತ್ಜೆಹ್ ದರಿಸಲಂ ರಾಜರು ತಾನ್ ಶ್ರೀ ಗೌರವ ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿದ್ರು. 400 ವರ್ಷ ಹಳೆಯದಾದಂತಹ ಅಮೂಲ್ಯ ಪ್ರಾಚೀನ ಖಡ್ಗ ಉಡುಗೊರೆಯಾಗಿ ನೀಡುವ ಮೂಲಕ RK ಅವರನ್ನು ಗೌರವಿಸಿದರು. 4 ವರ್ಷಗಳ ಹಿಂದೆ RK ಅವರನ್ನು ಮಲೇಷ್ಯಾ ಸರ್ಕಾರದ ಅತ್ಯುನ್ನತ ಆರ್ಡರ್ ಪ್ರಶಸ್ತಿಗಳಾಗಿರುವಂತಹ ಡಾಟೋ ಶ್ರೀಯಿಂದ ಗೌರವಿಸಲಾಗಿತ್ತು. ಅದನ್ನು ಅತ್ಜೆಹ್ ಧರಿಸೋದಕ್ಕೆ ಅತ್ಜೆಹ್ ದರಿಸಲಂ ರಾಜರು ನೀಡಿ ಗೌರವಿಸಿದರು. ಈಗ ಅತ್ಜೆಹ್ ದರಿಸಲಂ ರಾಜರಿಂದ ನೀಡಲಾಗುವಂತಹ ಡಾಟೋ ಶ್ರೀ ನಂತರ ಅತ್ಯುನ್ನತ ಶ್ರೇಣಿಯ ತಾನ್ ಶ್ರೀ ಎಂಬ ಮತ್ತೊಂದು ಗೌರವ ಕೂಡ ಸಿಕ್ಕಿದೆ. ಇದು ಬ್ರಿಟಿಷ್ ಸರ್ಕಾರ ನೀಡುವಂತಹ ಸರ್ ಬಿರುದಿಗೆ ಸಮ ಆಗಿದೆ. RK ಅಂತಹ ಗೌರವ ಪಡೆದಂತಹ ಮೊದಲ ಭಾರತೀಯರು ಅನ್ನುವಂತಹದ್ದು ಕೂಡ ಈಗ ಗಮನಾರ್ಹ. ಇನ್ನು ಪ್ರತಿಷ್ಠಿತ ಗೌರವ ಬಗ್ಗೆ ನಟ RK ಸಂತಸ ಹಂಚಿಕೊಂಡಿದ್ದಾರೆ. ನಮ್ಮ ಸಾಧನೆಗಳಿಗಾಗಿ ವಿದೇಶಿ ಸಂಸ್ಥೆಗಳಿಂದ ಪ್ರಶಸ್ತಿಗಳು ಮತ್ತು ಗೌರವಗಳನ್ನು ಪಡೆಯೋದು ತಮಿಳನಿಗೆ ಅತ್ಯುನ್ನತ ಮನ್ನಣೆಯ ರೂಪಗಳಲ್ಲಿ ಒಂದಾಗಿದೆ ಅಂತ ನಾನು ನಂಬ್ತೀನಿ. ಹಾರೈಕುಡಿಯ ಸಾಮಾನ್ಯ ಮನುಷ್ಯ ರಾಜನಿಂದ ಅಮೂಲ್ಯವಾದಂತಹ ಖಡ್ಗಗಳಿಂದ ಗೌರವಿಸಲ್ಪಟ್ಟಂತೆ ನಾನು ಭಾವನಾತ್ಮಕವಾಗಿ ಸಂತೋಷ ಪಡ್ತೀನಿ. ಇದು ನಾನು ಏನಾದರೂ ಸಾಧಿಸಿದ್ದೀನಿ ಅನ್ನುವಂತಹ ತೃಪ್ತಿಯ ಭಾವನೆ ನೀಡುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಸಿನಿಮಾ ಹೊರತುಪಡಿಸಿ ಸಾಮಾಜಿಕವಾಗಿಯೂ ಕೂಡ ನಟ RK ಅವರು ತಮ್ಮನ್ನು ಗುರುತಿಸಿಕೊಂಡಿದ್ರು. ಈಗ ಅವರ ನಟನೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾನ್ ಶ್ರೀ ಗೌರವ ಸಿಕ್ಕಿದೆ. ನಟ ರಾಧಾಕೃಷ್ಣನ್ ಅವರಿಗೆ ಅತ್ಜೆಹ್ ದರಿಸಲಂ ರಾಜರು ತಾನ್ ಶ್ರೀ ಗೌರವ ಬಿರುದು ನೀಡಿ ಇವತ್ತು ಸನ್ಮಾನಿಸಿದ್ದಾರೆ. 400 ವರ್ಷ ಹಳೆಯದಾಗಿರುವಂತಹ ಅಮೂಲ್ಯವಾದಂತಹ ಒಂದು ಪ್ರಾಚೀನ ಖಡ್ಗ ಕೂಡ ಅವರಿಗೆ ಉಡುಗೊರೆಯಾಗಿ ಕೊಟ್ಟರು. ಈ ಮೂಲಕವಾಗಿ RK ಅವರನ್ನ ಗೌರವಿಸಿದರು.